ಫ್ರೆಂಡ್, ಯಾರೆಲ್ಲ ಚಿಕನ್ ತಿನ್ನೋರು, ಈ ಚಿಕನ್ ತಿನ್ನೋರು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್. ಯಾಕಪ್ಪ ಅಂದರೆ ಚಿಕನ್ನಲ್ಲಿ ಎರಡು ರೀತಿ ಇದೆ ಫ್ರೆಂಡ್, ಎರಡು ರೀತಿ ಇದೆ. ಯಾವ ರೀತಿ ಅಂದರೆ, ಒಂದು ಜವಾರಿ ಕೋಳಿ ಅಂದರೆ ಇದು ಹಳ್ಳಿಗಳಲ್ಲಿ, ಹಳ್ಳಿ ಮನೆಯಲ್ಲಿ ಸಾಕಿರುವಂಥ ಕೋಳಿ ಜವಾರಿ ಕೋಳಿ. ಫಾರಂ ಕೋಳಿ, ಈ ಫಾರಂ ಕೋಳಿ ಫಾರ್ಮ್ನಲ್ಲಿ ಸಾಕಿರುವಂಥ ಕೋಳಿ. ಈ ಜವಾರಿ ಕೋಳಿ ಹಾಗೆ ಫಾರಂ ಕೋಳಿ ಇದರಲ್ಲಿ ಚಿಕನ್ ತಿನ್ನೋಕ್ಕೆ ಯಾವುದು ಬೆಸ್ಟ್ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ಈ ಒಂದು ಜವಾರಿ ಕೋಳಿ, ಈ ಜವಾರಿ ಕೋಳಿ ಬಗ್ಗೆ ಹೇಳ್ತೀನಿ. ಈ ಜವಾರಿ ಕೋಳಿನ ಹಳ್ಳಿಗಳಲ್ಲಿ ಸಾಕ್ತಾರೆ, ಇತ್ತಿತ್ತಲಾಗೆ ಫಾರ್ಮ್ಗಳಲ್ಲಿ ಕೂಡ ಸಾಕ್ತಾ ಇದ್ದಾರೆ ಫ್ರೆಂಡ್. ಆಲ್ಮೋಸ್ಟ್ ಫಾರ್ಮ್ನಕ್ಕಿಂತ ಮನೆಯಲ್ಲಿ ಯಾರು ಸಾಕಿರ್ತಾರಲ್ಲ ಹಳ್ಳಿಗಳಲ್ಲಿ, ಆ ಒಂದು ಕೋಳಿ ಎಲ್ಲ ರೀತಿ ಫುಡ್ನ ತಿಂದಿರುತ್ತೆ ಫ್ರೆಂಡ್. ಅಂದರೆ ಕಾಳುಗಳಾಯಿತು, ಹುಳುಗಳಾಯಿತು, ಎಲ್ಲ ನಮೂನೆ ತಿಂದಿರುತ್ತೆ ಫ್ರೆಂಡ್ ಜವಾರಿ ಕೋಳಿ. ಇದನ್ನು ತಿನ್ನೋದ್ರಿಂದ ಏನಪ್ಪ ಅಂದರೆ ಬಾಯಿಗೆ ಟೇಸ್ಟು ಇದೆ, ಆದರೆ ದಪ್ಪ ದಪ್ಪ ಪೀಸ್ ಬರಲ್ಲ, ಖಂಡ ದಪ್ಪ ದಪ್ಪ ಬರಲ್ಲ. ಏನಪ್ಪ ಅಂದರೆ ರುಚಿ ಚೆನ್ನಾಗಿರುತ್ತೆ, ಆದರೆ ತಿನ್ನೋಕ್ಕೆ ಮಜಾ ಆಗಲ್ಲ. ಅಂದರೆ ದಪ್ಪ ಇರಲ್ಲ, ಮಾಂಸ ದಪ್ಪ ಇರಲ್ಲ, ಅದು ಬಾಯಿಗೆ ಸಖತ್ತಾಗಿ ರುಚಿ ಅನಿಸುತ್ತೆ ಈ ಒಂದು ಜವಾರಿ ಕೋಳಿ. ಅದೇ ಫಾರಂ ಕೋಳಿ ಹೇಗಪ್ಪ ಅಂದರೆ, ಫಾರಂ ಕೋಳಿ ಟೇಸ್ಟು ಇರಲ್ಲ, ಫಾರಂ ಕೋಳಿಯಲ್ಲಿ ಟೇಸ್ಟ್ ಇರಲ್ಲ, ಆದರೆ ತಿನ್ನೋಕ್ಕೆ ಮಜಾ, ದಪ್ಪ ದಪ್ಪಗೆ ಹಾಕಿರುವಂಥ ಖಂಡ ತಿನ್ನೋಕ್ಕೂ ತುಂಬಾ ಇಂಟ್ರೆಸ್ಟ್ ಆಗುತ್ತೆ ಫ್ರೆಂಡ್. ನೋಡಿದ ತಕ್ಷಣವೇ ಹಸಿ ಮಾಂಸವನ್ನು, ಹಸಿ ಚಿಕನನ್ನೇ ತಿನ್ನೋ ರೀತಿ ಇರುತ್ತೆ ಫ್ರೆಂಡ್ ಈ ಒಂದು ಫಾರಂ ಕೋಳಿದು. ಆದರೆ ಎರಡರಲ್ಲಿ ಏನು ಡಿಫ್ರೆನ್ಸಪ್ಪ ಅಂದರೆ, ಈಗ ಇದು ಹಳ್ಳಿಗಳಲ್ಲಿ ಸಾಕಿರುವಂಥ ಕೋಳಿ, ಇದು ಫಾರ್ಮ್ನಲ್ಲಿ ಸಾಕಿರುವಂಥ ಕೋಳಿ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಆದರೆ ತಿನ್ನೋಕೆ ಯಾವುದು ಬೆಸ್ಟ್ ಅಪ್ಪ ಅಂದರೆ ಜವಾರಿ ಕೋಳಿನೇ. ಆದರೂ ಜನ ಫಾರಂ ಕೋಳಿನೇ ಹೆಚ್ಚಾಗಿ ತಿನ್ನೋದು. 100ರಲ್ಲಿ 90% ಈ ಒಂದು ಜವಾರಿ ಫಾರಂ ಕೋಳಿನೇ ತಿನ್ನೋದು. ಜವಾರಿ ಕೋಳಿ 10% ಯಾರೋ ಏನೋ ತಿನ್ನೋದು. ಅಂದರೆ ರೇಟ್ ಡಿಫ್ರೆನ್ಸ್ ಇದೆ, 1 to double ಇದೆ. ಆದರೂ ಕೂಡ ಜನ ಫಾರಮ್ನೇ ತಿನ್ನೋದು, ಜವಾರಿ ಯಾರೂ ಕೂಡ ತಿನ್ನಲ್ಲ. ಆಲ್ಮೋಸ್ಟ್ 10% ಅಷ್ಟೇ ಜನ ಇರೋದು ತಿನ್ನೋದು. ಇದರಲ್ಲಿ ಯಾವುದು ತಿನ್ನಬಾರ್ದು ಯಾವುದು ತಿನ್ನಬಾರ್ದು ಏನಿಲ್ಲ. ಆದರೆ ಡಿಫ್ರೆನ್ಸ್ ಏನಪ್ಪ ಅಂದರೆ, ಇದು ದಪ್ಪ ಕಂಡ ಇರುತ್ತೆ, ಇದು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಇದು ಫುಡ್ಡು ಅಂದರೆ ಇದು ಹೇಗಪ್ಪ ಅಂದರೆ, ಒಂದು ಫಾರ್ಮ್ನಲ್ಲಿ ಫುಡ್ಡು ಅವರು ಹಾಕಿರೋಂಥ ಫುಡ್ ಅಷ್ಟೇ ತಿನ್ನೋದು, ಎರಡು ರೀತಿ ಅಥವಾ ಮೂರು ರೀತಿ ಅಷ್ಟೇ ಫುಡ್ ತಿನ್ನೋದು. ಆದರೆ ಜವಾರಿ ಒಂದು 20 ನಮೂನಿ ಅಥವಾ 40 ನಮೂನಿ ಫುಡ್ಡನ್ನು ತಿನ್ನುತ್ತೆ, ಹೊರಗಡೆ ಹೋಗಿ ಸಿಕ್ಕದ್ದೆಲ್ಲ ತಿನ್ನುತ್ತೆ ಫ್ರೆಂಡ್. ಡಿಫ್ರೆನ್ಸ್ ಇದೆ. ನಿಮಗೆ ಯಾವುದು ಬೆಸ್ಟ್ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋ ಶೋನ. Take care.